ಆತ್ಮೀಯರೇ, ರಾಜ್ಯಶಾಸ್ತ್ರದಲ್ಲಿ ಬರುವ ನಮ್ಮ ಸಂವಿಧಾನ, ಭಾರತೀಯರಾದ ನಾವು ನಮ್ಮ ಸಂವಿಧಾನದಲ್ಲಿರುವಂತಹ ಮಾಹಿತಿಗಳನ್ನು ತಿಳಿದುಕೊಳ್ಳಬೇಕಾಗಿದ್ದು ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯವಾಗಿದೆ. ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಾಕಾಂಕ್ಷಿಗಳೇ, ಪರೀಕ್ಷೆ ಎದುರಿಸುವ ವಿದ್ಯಾರ್ಥಿಗಳೇ, ನಿಮ್ಮೆದುರಿಗೆ ನಾನೀಗ ತಂದಿರುವ ನಮ್ಮ ಸಂವಿಧಾನ ನಮ್ಮ ಹೆಮ್ಮೆಯ ಮಾಲಿಕೆಯಲ್ಲಿ ಇದು 5ನೇ ಸಂಚಿಕೆ, ಮೂಲಭೂತ ಹಕ್ಕುಗಳ ವಿಸ್ತಾರವಾದ ರೂಪ. ಆಲಿಸಿ ಆಲಿಸಿ ಮನದಟ್ಟು ಮಾಡಿಕೊಳ್ಳಿ, ಅಭ್ಯಾಸ ಮಾಡಿಕೊಳ್ಳಿ, ರೂಢಿಗತ ಮಾಡಿಕೊಳ್ಳಿ. ನನ್ನ ಬದುಕಿನ ಗುಟ್ಟಿಗೂ ಯಶಸ್ಸು ನೀಡಲಿ ಮತ್ತು ನಿಮ್ಮ ಪರೀಕ್ಷೆ ಸಾಧನೆಯಲ್ಲಿ ಬಂದಿದ್ದೇ ಆದರೆ ನನ್ನ ಶ್ರಮ ಸಾರ್ಥಕವಾಗ್ತದೆ. ಈಗ ನಾನು ಮುಂದಿನ ಭಾಗಕ್ಕೆ ಬರ್ತಾ ಇದ್ದೇನೆ. ವಿಧಿ 23 ಏನು ಹೇಳುತ್ತೆ ಅಂತ, ಮಾನವರ ಅಕ್ರಮ ಸಾಗಾಣಿಕೆ ಮತ್ತು ಬಲವಂತ ದುಡಿಮೆಯ ನಿಷೇಧ. 22ನೇ ವಿಧಿ, 23ನೇ ವಿಧಿ, ಮಾನವರ ಅಕ್ರಮ ಸಾಗಾಣಿಕೆ, ಬಲವಂತ ದುಡಿಮೆ ನಿಷೇಧ. ಇದು ರಾಜ್ಯ ಮತ್ತು ಖಾಸಗಿ ನಾಗರಿಕರ ವಿರುದ್ಧ ಲಭ್ಯವಿದೆ. ಧರ್ಮ, ಜನಾಂಗ, ಜಾತಿ, ವರ್ಗದ ಆಧಾರದ ಮೇಲೆ ಯಾವುದೇ ತಾರತಮ್ಯವಿಲ್ಲದೆ ಸಾರ್ವಜನಿಕ ಉದ್ದೇಶಕ್ಕಾಗಿ ರಾಜ್ಯವು ಕಡ್ಡಾಯ ಸೇವೆಯನ್ನು ವಿಧಿಸಬಹುದು. 24ನೇ ವಿಧಿ ಏನು ಹೇಳುತ್ತಪ್ಪ ಅಂದರೆ, ಅಪಾಯಕಾರಿ ಕೈಗಾರಿಕೆಗಳಲ್ಲಿ 14 ವರ್ಷ ಕಡಿಮೆ ವಯಸ್ಸಿನ ಮಕ್ಕಳನ್ನು ನೇಮಿಸಿಕೊಳ್ಳುವುದು ನಿಷೇಧಿಸುತ್ತದೆ. ನೋಡಿ, 14 ವರ್ಷ ವಯಸ್ಸಿನ ಒಳಗಿರುವಂಥ ಮಕ್ಕಳನ್ನು ಅಪಾಯಕಾರಿ ಅಂದರೆ ಭಾರ ಇರುವಂಥ ಕೈಗಾರಿಕಾ ಸ್ಥಳಗಳಲ್ಲಿ ಉದ್ಯೋಗಕ್ಕೆ ನೇಮಿಸಿಕೊಳ್ಳೋ ಹಾಗಿಲ್ಲ. ಯಾಕೆಂದರೆ ಅವರು ಮನೋಬಲ, ದೈಹಿಕ ಬಲ ಸಮರ್ಥವಾಗಿಲ್ಲದೆ ಇರೋದರಿಂದ ಅವರ ಕಾರ್ಯಕ್ಷಮತೆ ಅಷ್ಟೊಂದು ಗಟ್ಟಿಮುಟ್ಟಾಗಿರೋದು ಇಲ್ಲದೆ ಇರೋದ್ರಿಂದ ಅಂಥ ನೇಮಿಸಿಕೊಂಡಿದ್ದೆ ಆದರೆ ಅವರು ಶಿಕ್ಷಾರ್ಹ ಅಪರಾಧಕ್ಕೊಳಗಾಗ್ತಾರೆ. ಇದು ಅಪಾಯಕಾರಿ ಅಲ್ಲದೆ ಉದ್ಯಮದಲ್ಲಿ ಬಾಲಕಾರ್ಮಿಕರು ನೇಮಿಸಿಕೊಳ್ಳುವುದನ್ನು ನಿಷೇಧಿಸುವುದಿಲ್ಲ. ಬಾಲಕಾರ್ಮಿಕ ಅಂದರೆ ನಿಷೇಧ ನಿಯಂತ್ರಣ ಕಾಯ್ದೆ 16, 14 ವರ್ಷದ ಒಳಗಿನ ಮಕ್ಕಳಿಗೆ ಎಲ್ಲ ರೀತಿಯ ಉದ್ಯೋಗವನ್ನು ನಿಷೇಧಿಸುತ್ತದೆ. 14ರಿಂದ 18 ವರ್ಷ ವಯಸ್ಸಿನ ಮಕ್ಕಳು ಅಪಾಯಕಾರಿ ಕೈಗಾರಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ನಿಷೇಧಿಸಲಾಗಿದೆ. ನಾನೇ ನಿಮಗೊಂದು ಉದಾಹರಣೆ ಹೇಳ್ತೇನೆ. 14ರಿಂದ 18 ವರ್ಷ ಒಳಗಿನ ಮಕ್ಕಳನ್ನ ಎಲ್ಲೂ ಬಾಲಕಾರ್ಮಿಕರು ತೊಡಗಿಸ್ಕೊಳ್ಳೋ ಹಾಗಿರಲಿಲ್ಲ. ಆ ಊರು, ಆ ಅಂಗಡಿ ಹೆಸರು ಹೇಳಲ್ಲ ನಾನು. ಅಲ್ಲೊಬ್ಬ ಹುಡುಗನನ್ನು ಇಟ್ಕೊಂಡಿದ್ದ ಕೆಲಸಕ್ಕೆ. ನಾನು ಅವನು ಮಾತಾಡಿಸಿದೆ. ಏನಪ್ಪ ನಿನ್ನ ಹೆಸರು ಅಂದೆ. ಅವನ ಹೆಸರನ್ನು ಕೂಡ ಹೇಳ್ದೆ. ಅವನು 6ನೇ ಕ್ಲಾಸನ್ನು ಓದ್ತಾ ಇದ್ದ, ಬಿಡಿಸೋ ಶಾಲೆ. ಎಲ್ಲಿದ್ದಾನಪ್ಪ ಅಂದರೆ ಬಾರಂಗಡಿಯಲ್ಲಿದ್ದಾನೆ. ಕೊನೆಗೆ ತಪ್ಪಲ್ಲ, ನೀವು ಓದ್ತೇನಪ್ಪ ಅಂದರೆ, ಹ್ಞೂ ಸರ್ ನಾನು ಓದಬೇಕು, ಅದು ನಮ್ಮಪ್ಪ ಬಲವಂತವಾಗಿ ಇಳಿಸಿದ್ದಾನೆ. ಸರಿ, ನಾನು ಅದು ನಿನ್ನನ್ನೆಲ್ಲ ಬೆಳೆಸ್ತಾನೆ ಮತ್ತು ಹೇಗೆ ಮಾಡ್ತೀಯ ಅಂದೆ. ಸಂಬಂಧಪಟ್ಟ ಮೇಲಧಿಕಾರಿಗಳನ್ನ ಕರ್ಕೊಂಡು ಬಂದು ಆ ಹುಡುಗನ ಬಿಡಿಸಿದೆ. ಒಂದಿಷ್ಟು ಅವನ ಹಣವನ್ನು ಅವ್ರ ಪೋಷಕರಿಗೆ ಸಹಾಯಧನವಾಗಿ ಕೊಡಿಸಿದೆ. ಇವತ್ತು ಆ ಹುಡುಗ ಒಳ್ಳೆಯ ವಿದ್ಯಾವಂತನಾಗಿದ್ದಾನೆ.
ಹೀಗೆ ಪ್ರತಿಯೊಬ್ಬರಿಗೂ ಕಣ್ಣಿಗೆ ಕಂಡಲ್ಲ ಇದು ಮಾಡಿದರೆ ನಿಮಗೂ ಸಮಾಜ ಸೇವೆ ಮಾಡಿದಂತಹ ಒಂದು ಪುಣ್ಯ ಬರುತ್ತೆ ಅಂತ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. 25ನೇ ವಿಧಿ, ಆತ್ಮಸಾಕ್ಷಿಯ ಸ್ವಾತಂತ್ರ್ಯ. ಧರ್ಮವನ್ನು ಪ್ರತಿಪಾದಿಸುವ, ಅಭ್ಯಾಸ ಮಾಡುವ ಮತ್ತು ಪ್ರಚಾರ ಮಾಡುವ ಸ್ವಾತಂತ್ರ್ಯ. ಇದು ಧಾರ್ಮಿಕ ಮತಾಂತರಕ್ಕೆ ಹಕ್ಕನ್ನು ಒದಗಿಸುವುದಿಲ್ಲ. ಇದು ಧಾರ್ಮಿಕ ನಂಬಿಕೆಗಳು ಮತ್ತು ಆಚರಣೆಗಳನ್ನು ಒಳಗೊಂಡಿದೆ. ವಿಧಿ 25ರ ಅಡಿಯಲ್ಲಿ ಹಿಂದೂ ಎಂಬ ಪದವನ್ನು ಹಿಂದೂಗಳು, ಸಿಖ್ಖರು, ಜೈನರು, ಬೌದ್ಧರನ್ನು ಒಳಗೊಂಡಿದೆ. 25 ವಿಧಿ ಏನು ಹೇಳ್ತಾರೆ ನೋಡಿ ಇಲ್ಲಿ. 25 ವಿಧಿಯ ಪ್ರಕಾರ ಹಿಂದೂ ಎಂಬ ಪದ ಇಲ್ಲಿ ಹಿಂದೂಗಳು ಬಂದರು, ಸಿಖ್ಖರು ಬಂದರು, ಜೈನರು ಬಂದರು, ಬೌದ್ಧರು ಬಂದರು, ಎಲ್ಲರೂ ಒಳಗೊಂಡಿರೋ ಒಂದು ಪದವೇ ಹಿಂದೂ. ಸರ್ಕಾರ ನಿರ್ಬಂಧಗಳು, ಸಾರ್ವಜನಿಕ ಆದೇಶ, ನೈತಿಕ ಆರೋಗ್ಯ, ಧರ್ಮಕ್ಕೆ ಸಂಬಂಧಿಸಿದ ಆರ್ಥಿಕ ರಾಜಕೀಯ ಚಟುವಟಿಕೆಗಳನ್ನು ರಾಜ್ಯವು ನಿಯಂತ್ರಿಸಬಹುದು. ಅದು ಧಾರ್ಮಿಕ ಸಂಸ್ಥೆಗಳ ಕಲ್ಯಾಣ ಸುಧಾರಣೆಗೆ ಕಾರಣವಾಗಬಹುದು. ವಿಧಿ 26 ಏನು ಹೇಳುತ್ತೆ ನೋಡುವ. ಧಾರ್ಮಿಕ ಪಂಗಡಗಳು ಧಾರ್ಮಿಕ ಮತ್ತು ದತ್ತಿ ಉದ್ದೇಶಗಳಿಗಾಗಿ ಆಸ್ತಿಯನ್ನು ಹೊಂದಬಹುದು, ನಿರ್ವಹಿಸಬಹುದು ಮತ್ತು ಸ್ವಾಧೀನಪಡಿಸಿಕೊಳ್ಳಬಹುದು. ಧಾರ್ಮಿಕ ಪಂಗಡವೆಂದು ಪರಿಗಣಿಸಲು ಅಗತ್ಯವಾದ ಷರತ್ತುಗಳು ಏನಿದಾವಪ್ಪ ಅಂದರೆ ಸುಪ್ರೀಂ ಕೋರ್ಟಿನ ಪ್ರಕಾರ ನಂಬಿಕೆ ವ್ಯವಸ್ಥೆ, ಸಾಮಾನ್ಯ ಸಂಸ್ಥೆ, ವಿಶಿಷ್ಟ ಹೆಸರು ಕೂಡ ಇರಬೇಕು. 27ನೇ ವಿಧಿ ಏನು ಹೇಳುತ್ತೆ ಅಂದರೆ ತೆರಿಗೆಯಿಂದ ಮುಕ್ತಿ. ಧಾರ್ಮಿಕ ಸಂಸ್ಥೆಗಳಿಗೆ ತೆರಿಗೆ ವಿಧಿಸಲಾಗುವುದಿಲ್ಲ, ಆದರೆ ಸೇವೆಗೆ ಪ್ರತಿಯಾಗಿ ಸೇವೆ ಶುಲ್ಕವನ್ನು ವಿಧಿಸಬಹುದು. ಈ ನಿಬಂಧನೆಯು ತೆರಿಗೆಯನ್ನು ಮಾತ್ರ ವಿಧಿಸುವುದನ್ನು ನಿಷೇಧಿಸುತ್ತದೆ, ಶುಲ್ಕವನ್ನಲ್ಲ. 28ನೇ ವಿಧಿ ಏನು ಹೇಳುತ್ತೆ ನೋಡುವ. ಶಿಕ್ಷಣ ಸಂಸ್ಥೆಗಳಲ್ಲಿ ಧಾರ್ಮಿಕ ಸೂಚನೆಗಳಿಗೆ ಹಾಜರಾಗುವುದರಿಂದ ಸ್ವಾತಂತ್ರ್ಯ. ಶಿಕ್ಷಣ ಸಂಸ್ಥೆಗಳಲ್ಲಿ ಧಾರ್ಮಿಕ ಸೂಚನೆಗಳಿಗೆ ಹಾಜರಾಗುವುದು ಸ್ವಾತಂತ್ರ್ಯ. ರಾಜ್ಯದಿಂದ ಸ್ಥಾಪಿಸಲಾದ ಅದರ ಧಾರ್ಮಿಕ ಬೋಧನೆಯನ್ನು ನೀಡುವುದು ಅಗತ್ಯದ ಸಂಸ್ಥೆಗಳಿಗೆ ಅನ್ವಯಿಸುವುದಿಲ್ಲ. ಇನ್ನು ಶೈಕ್ಷಣಿಕ ಸಂಸ್ಥೆಗಳಿಗೆ ಬಂದು ನೋಡಿದ್ದೇ ಆದರೆ ಸಂಪೂರ್ಣವಾಗಿ ರಾಜ್ಯದಿಂದ ನಿರ್ವಹಿಸಲ್ಪಡುತ್ತದೆ. ಧಾರ್ಮಿಕ ಸೂಚನೆಗಳನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಸಂಸ್ಥೆಗಳು ರಾಜ್ಯದ ಆಡಳಿತದಲ್ಲಿವೆ, ಆದರೆ ಒಂದು ದತ್ತಿ ಅಥವಾ ಟ್ರಸ್ಟ್ ಅಡಿಯಲ್ಲಿ ಸ್ಥಾಪಿಸಲಾಗಿದೆ. ಧಾರ್ಮಿಕ ಸೂಚನೆಗಳನ್ನು ಅನುಮತಿಸಲಾಗಿದೆ. ರಾಜ್ಯದಿಂದ ಗುರುತಿಸಲ್ಪಟ್ಟ ಸಂಸ್ಥೆಗಳು ವಿದ್ಯಾರ್ಥಿಯು ಹಾಜರಾಗಬಹುದು ಅಥವಾ ಗೈರು ಇರಬಹುದು. ಸ್ವಯಂ ಪ್ರೇರಿತ ಆಧಾರದ ಮೇಲೆ ಅನುಮತಿಸಲಾಗಿದೆ. ರಾಜ್ಯಗಳಿಂದ ನೆರವು ಪಡೆಯುವ ಸಂಸ್ಥೆಗಳು ವಿದ್ಯಾರ್ಥಿಯು ಹಾಜರಾಗಬಹುದು ಅಥವಾ ಗೈರು ಇರಬಹುದು. 29ನೇ ವಿಧಿ ಏನು ಹೇಳ್ತಾ ನೋಡ್ಕೊಂಡು ಬರುವ. ಭಾರತದ ಯಾವುದೇ ಭಾಗದಲ್ಲಿ ವಾಸಿಸುವ ವಿಭಿನ್ನ ಭಾಷೆ ಮತ್ತು ಸಂಸ್ಕೃತಿಯ ಹೊಂದಿರುವ ಯಾವುದೇ ನಾಗರಿಕ ಸಮುದಾಯವು ಅವುಗಳನ್ನು ರಕ್ಷಿಸುವ ಹಕ್ಕನ್ನು ಹೊಂದಿರುತ್ತದೆ. ಸಾಮೂಹಿಕ ಬಲ ಇದು ಒಂದು ಗುಂಪಿನ ಹಕ್ಕು. ಇದು ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರಿಗೆ ಲಭ್ಯವಿದೆ. ಯಾವುದೇ ನಾಗರಿಕನಿಗೆ ರಾಜ್ಯವು ನಿರ್ವಹಿಸುವ ಯಾವುದೇ ಶಿಕ್ಷಣ ಸಂಸ್ಥೆಗಳಿಗೆ ಕೇವಲ ಧರ್ಮ, ಜನಾಂಗ, ಜಾತಿ, ಭಾಷಾ ಆಧಾರದ ಮೇಲೆ ಪ್ರವೇಶವನ್ನು ನಿರಾಕರಿಸುವಂತಿಲ್ಲ.
ಅಥವಾ ರಾಜ್ಯದಿಂದ ಸಹಾಯವನ್ನು ಪಡೆಯುವುದನ್ನು ನಿರಾಕರಿಸುವಂತಿಲ್ಲ. ಇದು ಬಹುಸಂಖ್ಯಾತ ಮತ್ತು ಅಲ್ಪಸಂಖ್ಯಾತ ಎರಡನ್ನೂ ಒಳಗೊಂಡಿದೆ. ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಯಾರು ಬೇಕಾದ್ರೂ ಮಾಡ್ಕೋಬೋದು. 30ನೇ ವಿಧಿ ಏನು ಹೇಳುತ್ತೆ ನೋಡುವ. ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರಿಗೆ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಲು, ನಿರ್ವಹಿಸಲು ಲಭ್ಯವಿರುವ ಅಲ್ಪಸಂಖ್ಯಾತರ ಹಕ್ಕುಗಳು. ಈ ಸಂಸ್ಥೆಗಳು ಆಸ್ತಿಯ ಹಕ್ಕನ್ನು ಹೊಂದಿರುತ್ತವೆ. ಇತರೆ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಗಳು 93ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಈ ಸಂಸ್ಥೆಗಳಿಗೆ ಅನ್ವಯಿಸಲಾಗುವುದಿಲ್ಲ. ಇದು ಅಲ್ಪಸಂಖ್ಯಾತ ಸಂಸ್ಥೆಗಳಿಗೆ ಮಾತ್ರ ಅನ್ವಯಿಸುತ್ತದೆ. 32ನೇ ವಿಧಿಗೆ ಬರುವ ಸಾಂವಿಧಾನಿಕ ಪರಿಹಾರಗಳ ಹಕ್ಕು. ಇದು ಸಂವಿಧಾನದ ಮೂಲಭೂತ ಲಕ್ಷಣವಾಗಿದೆ. ಸಂಸತ್ತು ಯಾವುದೇ ಅಧೀನ ನ್ಯಾಯಾಲಯಕ್ಕೆ ಎಲ್ಲ ರೀತಿಯ ಅಧಿಲೇಖನಗಳನ್ನು ಜಾರಿ ಮಾಡುವ ಅಧಿಕಾರವನ್ನು ನೀಡಬಹುದು. ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮೂಲಭೂತ ಹಕ್ಕುಗಳ ಜಾರಿಗಾಗಿ ಯಾವುದೇ ನ್ಯಾಯಾಲಯಕ್ಕೆ ಮೊರೆ ಹೋಗುವ ಹಕ್ಕನ್ನು ರಾಷ್ಟ್ರಪತಿಗಳು ಅಮಾನತುಗೊಳಿಸಬಹುದು. ಡಾಕ್ಟರ್ BR Ambedkar ಸಂವಿಧಾನದ ಆತ್ಮ ಮತ್ತು ಹೃದಯ. ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸಲು ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳ ಅಧಿಲೇಖನಗಳನ್ನು ಜಾರಿಗೊಳಿಸಬಹುದು. ಸುಪ್ರೀಂ ಕೋರ್ಟ್ ಮೂಲಭೂತ ಹಕ್ಕುಗಳ ರಕ್ಷಕ ಮತ್ತು ಖಾತರಿದಾರ. ನಮ್ಮೆಲ್ಲ ಹಕ್ಕುಗಳ ರಕ್ಷಕ ಯಾರಪ್ಪ ಅಂದರೆ ಸುಪ್ರೀಂ ಕೋರ್ಟ್. ಅವನೇ ಖಾತರಿದಾರ, ಅವನೇ ಗ್ಯಾರಂಟಿ. ಹೇಬಿಯಸ್ ಕಾರ್ಪಸ್, ಇದರ ಅರ್ಥ ಕಾಣೆಯಾದ ಜನರನ್ನು ಹುಡುಕಿ ಅಥವಾ ಅವರ ದೇಹವನ್ನು ತೋರಿಸಿ. ಸಂಬಂಧಪಟ್ಟವರು ಮಾತ್ರ ಮೊಕದ್ದಮೆ ಹೂಡಬಹುದು, ಅನ್ವಯಿಸುವುದಿಲ್ಲ. ಯಾರ ವಿರುದ್ಧ ಅಂದರೆ ಖಾಸಗಿ ನಾಗರಿಕ ಅಥವಾ ಸಾರ್ವಜನಿಕ ಅಧಿಕಾರಿ. ನ್ಯಾಯಿಕ ಪರಮಾದೇಶ, ನಾವೇನಂತ ಮ್ಯಾಂಡಮಸ್. ನಾವು ಅಧಿಕಾರಿಗೆ ಕೆಲಸಗಳನ್ನು ಪೂರ್ಣಗೊಳಿಸಲು ಮಾಡಲು ಆದೇಶಿಸುತ್ತೇವೆ. ಸಂಬಂಧಪಟ್ಟವರು ಮಾತ್ರ ಮೊಕದ್ದಮೆ ಹೂಡಬಹುದು, ಅನ್ವಯಿಸುತ್ತದೆ. ಸಾರ್ವಜನಿಕ ಅಧಿಕಾರಿಗಳ ವಿರುದ್ಧ ಮಾತ್ರ. ನಿಷೇಧ ಏನು? ಕೆಳ ನ್ಯಾಯಾಲಯಗಳು ತಮ್ಮ ನ್ಯಾಯವ್ಯಾಪ್ತಿಯಿಂದ ಹೊರಗಿರುವ ಪ್ರಕರಣದಲ್ಲಿ ಮುಂದುವರಿಯುವುದನ್ನು ನಿಷೇಧಿಸಲು ಅಥವಾ ನಿಲ್ಲಿಸಲು ಸಂಬಂಧಪಟ್ಟವರು ಮಾತ್ರ ಮೊಕದ್ದಮೆ ಹೊರಡಬಹುದು, ಅನ್ವಯಿಸುತ್ತದೆ. ನ್ಯಾಯಾಂಗ ಮತ್ತು ಭಾಗಶಃ ನ್ಯಾಯಾಂಗ ಸಂಸ್ಥೆಗಳ ವಿರುದ್ಧ. ಉತ್ಪ್ರೇಕ್ಷಣಾಧಿಕಾರ ಅರ್ಥ ಕೆಳ ನ್ಯಾಯಾಲಯವು ತನ್ನ ನ್ಯಾಯವ್ಯಾಪ್ತಿಯನ್ನು ಮೀರಿದ ಕಾರಣ ಪ್ರಮಾಣೀಕರಿಸಲು ಅಥವಾ ತಿಳಿಸಲು ಅಥವಾ ಪ್ರಕರಣ ವರ್ಗಾಯಿಸಲು ಸಂಬಂಧಪಟ್ಟವರು ಮಾತ್ರ ಮೊಕದ್ದಮೆ ಹೊರಡಬಹುದು, ಅನ್ವಯಿಸಬಹುದು. ನ್ಯಾಯಾಂಗ ಮತ್ತು ಭಾಗಶಃ ನ್ಯಾಯಾಂಗ ಸಂಸ್ಥೆಗಳ ವಿರುದ್ಧ. ಸರ್ಚ್ ಕೋ ವಾರೆಂಟ್ ಅಥವಾ ಕೋ ವಾರೆಂಟ್, ಯಾವ ಅಧಿಕಾರದಿಂದ ಅನರ್ಹರೋ ಸಾರ್ವಜನಿಕ ಕಚೇರಿಗಳನ್ನು ಆಕ್ರಮಿಸುವುದನ್ನು ತಡೆಯಲು ಸಂಬಂಧಪಟ್ಟವರು ಮಾತ್ರ ಮೊಕದ್ದಮೆ ಹೊರಡಬಹುದು, ಅನ್ವಯಿಸುತ್ತದೆ. ನನಗೆ ಸಿಕ್ಕಿರುವ ನಿಖರ ಮಾಹಿತಿಗಳನ್ನು ವಿವಿಧ ಆಯ್ಕೆ ಮಾಡಿಕೊಂಡು ನಿಮಗೆ ನಿಮಗೆ ಚರ್ಚೆ ತಂದಿರ್ತಾ ಇದ್ದಾನೆ, ಮನೆ ಮಾಡ್ಕೊಳ್ಳಿ, ಮುಂದೊಟ್ಟು ಮಾಡ್ಕೊಳ್ಳಿ. ಯಾವುದೇ ಸಾರ್ವಜನಿಕ ಅಧಿಕಾರಿಯು ಹುದ್ದೆಗೆ ಅನರ್ಹ ಅಥವಾ ಅನರ್ಹಳಾಗಿದ್ದರೆ, ಹೇಬಿಯಸ್ ಕಾರ್ಪಸ್ ಎಂದರೆ ಬಂಧನ ಕಾನೂನುಬದ್ಧವಾಗಿರುವಲ್ಲಿ ವಿಚಾರಣೆ ಅಥವಾ ಬಂಧನವು ಶಾಸಕಾಂಗ ಅಥವಾ ನ್ಯಾಯಾಲಯದ ನಿಂದನೆಯ ಕಾರಣದಿಂದಾಗಿ ಬಂಧನವು ನ್ಯಾಯಾಲಯದ ವ್ಯಾಪ್ತಿಯಿಂದ ಹೊರಗಿದ್ದರೆ ನೀಡಲಾಗುವುದಿಲ್ಲ. ನ್ಯಾಯಿಕ ಪರಮಾದೇಶ ಖಾಸಗಿ ವ್ಯಕ್ತಿ ಅಥವಾ ಸಂಸ್ಥೆಯ ರಾಷ್ಟ್ರಪತಿಗಳು, ರಾಜ್ಯಪಾಲರು, ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ವಿರುದ್ಧ ಹೊರಡಿಸುವಂತಿಲ್ಲ. ವಿವೇಚನೆಯ ಕರ್ತವ್ಯ ಕಡ್ಡಾಯವಲ್ಲ. ಇಲಾಖೆಯ ಸೂಚನೆಯ ಶಾಸನಬದ್ಧ ಬಲವನ್ನು ಹೊಂದಿರುತ್ತದೆ. 33ನೇ ವಿಧಿ. ಸಶಸ್ತ್ರ ಪಡೆಗಳು, ಅರೆಸೇನಾ ಪಡೆಗಳು, ಪೊಲೀಸ್ ಪಡೆಗಳು, ಗುಪ್ತಚರ ಸಂಸ್ಥೆಗಳ ಮೂಲಭೂತ ಹಕ್ಕುಗಳನ್ನು ಸಂಸತ್ತು ನಿರ್ಬಂಧಿಸಬಹುದು, ರದ್ದುಗೊಳಿಸಬಹುದು ಅಥವಾ ರಾಜ್ಯ ಶಾಸಕಾಂಗಕ್ಕೆ ಈ ಬಗ್ಗೆ ಕಾನೂನು ಮಾಡಲು ಸಹ ಅಧಿಕಾರ ಇಲ್ಲ. ಸಶಸ್ತ್ರ ಪಡೆಗಳ ಸದಸ್ಯರು ಎಂಬುದು ಸಶಸ್ತ್ರ ಪಡೆಗಳಿಗೆ ಇತರ ಸೇವೆಗಳನ್ನು ಪೂರೈಸುವವರನ್ನು ಸಹ ಒಳಗೊಂಡಿರುತ್ತದೆ. ಉದಾಹರಣೆ, ಅಡುಗೆಯವರು ಮತ್ತು ಬಡಗಿಗಳು. ಧನ್ಯವಾದಗಳು. ಮುಂದಿನ ಸಂಚಿಕೆಯೊಂದಿಗೆ ನಾಳೆ ಭೇಟಿಯಾಗೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಬೆಂಬಲಿನ ಧ್ವನಿಗೆ ನಿಮ್ಮ ಜೊತೆಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಸರ್ವೇ ಜನೋ ಸುಖಿನೋ ಭವಂತು. ಯಾವುದೇ ಸಮಸ್ಯೆ ಬಂದರೆ ಎದೆಗೊಡಬೇಡ್ರಿ, ಧೃತಿಗೆಡಬೇಡ್ರಿ, ಎದುರಿಸಿ, ಸಾಧಿಸಿ, ಸಿದ್ಧಿಸಿ, ಜೀವನ ಗಟ್ಟಿಗೊಳಿಸಿ.